ಸಮಾಲೋಚನೆ ಡಿಜಿಟಲ್ಗೆ ಸ್ವಾಗತ ಬೇಕರಿ ತರಕಾರಿ ಮುಂತಾದ ನೂರಾರು ಸಣ್ಣ ಪುಟ್ಟ ಫುಟ್ಪಾತ್ ವ್ಯಾಪಾರಿಗಳಿಗೆ ವಾಣಿಜ್ಯ ತೆರಿಗೆ ಇಲಾಖೆಯಿಂದ ನೋಟಿಸ್ ಜಾರಿ ಮಾಡುವ ಮೂಲಕ ಬಡವರ ಮೇಲೆ ಗದಾ ಪ್ರಹಾರ ಮಾಡಿದ್ದಾರೆ ಯಾರು ಎಂದು ಕೇಳದಂಥ ಭಯ ಭೀತಿ ಹುಟ್ಟಿಸುವಂಥ ನೋಟಿಸ್ ನೀಡಿದ್ದಾರೆ ನಮ್ಮ ಕನ್ನಡ ವಟಾಳ್ ಪಕ್ಷದ ವತಿಯಿಂದ ಎಲ್ಲ ವ್ಯಾಪಾರಸ್ಥರಿಗೆ ಸಂಪೂರ್ಣ ಬೆಂಬಲ ಸೂಚಿಸುವ ಸಲುವಾಗಿ ಇಪ್ಪತ್ತೈದನೇ ತಾರೀಕು ಬೆಂಗಳೂರಿನ ಕೆಂಪೇಗೌಡ ಬಸ್ ನಿಲ್ದಾಣದಲ್ಲಿ ನಮ್ಮ ಪಕ್ಷ ತೆರಿಗೆಯ ವಿರುದ್ಧ ಬೃಹತ್ ಹೋರಾಟವನ್ನು ಹಮ್ಮಿಕೊಳ್ಳಲಿದ್ದೇವೆ ಎಂದು ಕನ್ನಡ ವಾಟಾಳ್ ಪಕ್ಷದ ಅಧ್ಯಕ್ಷ ವಾಟಾಳ್ ನಾಗರಾಜ್ ತಿಳಿಸಿದ್ದಾರೆ ಇಂದಿನ ಹೋರಾಟದಲ್ಲಿ ಕರುನಾಡು ಸೇನೆ ರಾಜ್ಯ ಉಪಾಧ್ಯಕ್ಷ ಜಗದೀಶ್ ಐಜೂರು ಜಿಲ್ಲಾಧ್ಯಕ್ಷ ಸಿಎಸ್ ಜಯಕುಮಾರ್ ತಾಲೂಕು ಅಧ್ಯಕ್ಷ ವಿಎನ್ ಗಂಗಾಧರ್ ತಾಲೂಕು ಮಹಿಳಾಧ್ಯಕ್ಷೆ ಬಗ್ಗೆ ಜಿಲ್ಲಾ ದಲಿತ ಅಧ್ಯಕ್ಷ ಜಯರಾಮು ವಿರೋಧಿ ಘಟಕದ ಅಧ್ಯಕ್ಷ ಮಂಜುನಾಥ್ ಉಪಾಧ್ಯಕ್ಷ ಕೃಷ್ಣಮೂರ್ತಿ ತಾಲೂಕು ಕಾರ್ಯದರ್ಶಿ ಪಿ ಸುರೇಶ ಕುತಿಪುರ ರೇಖಾ ಸುಂದರ್ ವಾಟಾಳ್ ಪಕ್ಷದ ಅಧ್ಯಕ್ಷ ನಾರಾಯಣಸ್ವಾಮಿ ವಾಟಾಳ್ ನಾಗಜ್ ಅವರ ಆಪ್ತ ಕಾರ್ಯದರ್ಶಿ ಪಾರ್ಥ ಸಾರಥಿ ಸೇರಿದಂತೆ ಇನ್ನು ಮುಂತಾದವರು ಭಾಗವಹಿಸಿದ್ದರು ವಾಣಿಜ್ಯ ತೆರಿಗೆಯಿಂದ ಜಿ ಎಸ್ ಟಿ ನೋಟಿಸ್ ಜಾರಿ ಮಾಡೋ ಮೂಲಕ ಗದಾಪ್ರಹಾರ ಮಾಡಿದ್ದಾರೆ ಅವರು ಎಂದು ಕಂಡರಿಯದಂಥ ಭಯಭೀತಿ ಹುಟ್ಟಿಸ್ತಕ್ಕಂಥ ನೋಟಿಸ್ ಕೊಟ್ಟಿದ್ದಾರೆ ನಾನು ನಮ್ಮ ಪಕ್ಷ ಕನ್ನಡಕ್ಕೆ ವಾಟ್ರಾ ಪಕ್ಷ ಎಲ್ಲ ವ್ಯಾಪಾರಸ್ಥರಿಗೆ ಸಣ್ಣ ವ್ಯಾಪಾರಸ್ಥರಿಗೆ ಸಂಪೂರ್ಣ ಬೆಂಬಲವನ್ನು ಕೊಡ್ತೀನಿ ಅದಲ್ಲದೆ ಇಪ್ಪತ್ತ ಐದನೇ ತಾರೀಕು ಬೆಂಗಳೂರಿನಲ್ಲಿ ಕೆಂಪೇಗೌಡ ಬಸ್ ನಿಲ್ದಾಣದಲ್ಲಿ ಕನ್ನಡಕ್ಕೆ ವಾಟ್ರಾ ಪಕ್ಷ ತೆರಿಗೆ ವಿರುದ್ಧ ಹೋರಾಟವನ್ನು ಮಾಡ್ತೇವೆ ಈ ಸಾಮಾನ್ಯ ವರ್ತಕರು ಎಷ್ಟು ತೊಂದರೆಗಳಿದ್ದಾರೆ ಅಂತ ಹೇಳಿದ್ರೆ ಬ್ಯಾಂಕ್ ಬಡ್ಡಿ ಮೀಟರ್ ಬಡ್ಡಿ ಅನೇಕ ಕಡೆ ಸಾಲ ತಂದು ಭಾಳ ನೋವಿನಲ್ಲಿ ಬರ್ತಾ ಇದ್ದಾರೆ ಸರ್ಕಾರ ಇದನ್ನು ನೀವು ನಮ್ದೆಲ್ಲ ಕೇಂದ್ರ ಸರ್ಕಾರದ್ದು ಅಂತ ಹೇಳಿ ಸಿದ್ದರಾಮಯ್ಯವರೇ ಕೇತು ಹೋಗ್ಕೊಳ್ಳೋಕ್ಕಾಗಿಲ್ಲ ಕೂಡಲೇ ನೀವು ಸಣ್ಣ ವ್ಯಾಪಾರಸ್ಥರ ಬದುಕಿನ ಬಗ್ಗೆ ಗಮನ ಕೊಡಿ ಅವರ ಬದುಕಿನ ಬಗ್ಗೆ ಚೆಲ್ಲಾಟ ಆಡಬಾರ್ದು ನಿಮ್ಗೆ ಹೇಳೋದಾದರೆ ನಾವಂತೂ ಸಣ್ಣ ವ್ಯಾಪಾರಸ್ಥರ ಪರವಾಗಿ ಬೇಕ್ರಿ ಇರ್ಬೋದು ಹಾಲು ಇರ್ಬೋದು ತರಕಾರಿ ಇರ್ಬೋದು ಯಾವುದೇ ವ್ಯಾಪಾರ ಇರ್ಬೋದು ಸಣ್ಣ ವ್ಯಾಪಾರಸ್ಥರಿಗೆ ಗಂಭೀರವಾಗಿ ಬದ್ಧವಾಗಿ ನಾನು ಅವರಿಗೆ ಬೆಂಬಲ ಕೊಡ್ತೇನೆ ಅದಕ್ಕಾಗಿ ಇವತ್ತು ವಿನೂತನವಾಗಿ ಸಣ್ಣ ವ್ಯಾಪಾರವನ್ನು ಮಾರುವ ಮೂಲಕ ರಾಮನಗರದಲ್ಲಿ ವ್ಯಾಪಾರಸ್ಥರಿಗೆ ಧೈರ್ಯವಾಗಿರಿ ಹೆದರಬೇಡಿ ಅಂತಿಮವಾಗಿ ಕರ್ನಾಟಕ ಬಂದ್ಗೂ ಕರೆ ಕೊಡ್ತೀವಿ ವ್ಯಾಪಾರಸ್ಥರನ್ನ ತೊಂದರೆ ಕೊಡಬೇಡಿ ವ್ಯಾಪಾರಸ್ಥರಿಗೆ ಯಾವುದೇ ಕಾರಣದಲ್ಲಿ ಅವರನ್ನ ಕಡೆಗಾಣಿಸ್ಬೇಡಿ ಅಂತ ಹೇಳಿ ಒತ್ತಾಯ ಭಾರತ ಸರ್ಕಾರದ ಹಣ ಇದು ಏನಾಗಿದೆ ಅಂತಂದರೆ ಈ ಜಿ ಎಸ್ ಟಿ ಅನ್ನೋದು ಇದೊಂಥರ ವಿಚಿತ್ರವಾಗಿದೆ ಈಗ ನಾವು ಉಸಿರಾಡ್ತೀವಿ ನಿಮ್ಗೆ ಗೊತ್ತಿರ್ಬೋದು ಈ ಉಸಿರಾಟ ಇಪ್ಪತ್ತ್ನಾಲ್ಕು ಗಂಟೆಯಲ್ಲಿ ಎಷ್ಟು ಉಸಿರಾಟ ಆಡ್ತೀವಿ ಅದಕ್ಕೆ ಒಂದು ಈ ನಮ್ಮ ಮೊಬೈಲ್ಲೋ ಯಾತರೋ ಒಂದು ಮೀಟ್ರ್ ಹಾಕ್ಸಿ ಇನ್ನು ಮುಂದೆ ನೀವು ಉಸಿರಾಟನೂ ನಾವು ರೆಕಾರ್ಡ್ ಮಾಡ್ತೀವಿ ಅದಕ್ಕೂ ನಾವು ಜಿ ಎಸ್ ಟಿ ಹಾಕ್ತೀವಿ ಅಂತ ಹೇಳ್ತಾರೆ ಮತ್ತೊಂದಕ್ಕೆ ಕಾಕಿಲ್ಲ ಇನ್ನು ನಾನು ಹೇಳಿದೆ ಮೈಸೂರು ಹೇಳಿದೆ ಬಹುಶಃ ನಿಮ್ಮಲ್ಲಿ ಹೇಳಿರ್ಬೋದು ಈ ಮುಚ್ಚೆ ಒಯ್ಯೋದಕ್ಕೆ ಇದು ಬಹಳ ಜನ ಇದೆ ವಟಾಳ್ ಆ ಮೂತ್ರ ಅನ್ನೋ ಬಂದು ಇದು ಹೇಳ್ಬಿಟ್ಟಲ್ಲ ಅಂತ ಇದು ಹೇಳಿದ್ರೆ ಅದಕ್ಕೆ ಶಕ್ತಿ ಬರುತ್ತೆ ಸುಮ್ಮನೆ ಗಾಂಭೀರ್ಯ ನಾಳೆ ಮೂತ್ರ ಮೇಲು ಮುಚ್ಚೆ ಮೇಲು ಜಿ ಎಸ್ ಟಿ ಹಾಕುವ ಸಾಧನೆಗಳು ಇದೆ ಆದ್ದರಿಂದ ಇದರ ಯಾವ ರೀತಿ ಇದನ್ನ ಮೀಟ್ರಾಕ್ತಾರೆ ಯಾವ ರೀತಿ ಇದನ್ನು ತೆರಿಗೆ ವಸೂಲು ಮಾಡ್ತಾರೆ ಇದಕ್ಕೆಲ್ಲ ಅವರೇ ತಜ್ಞರ ಸಮಿತಿಯನ್ನು ನೇಮಕ ಮಾಡಿ ಮುಂದಿನ ದಿನಗಳಲ್ಲಿ ಭಾಳ ಮುಖ್ಯ ಸಿದ್ದರಾಮಯ್ಯನವರು ಚಿಕ್ಕ ಬಟ್ಟೆ ರೇಟ್ ಹಾಕಬಿಟ್ಟು ಈಗ ಕುಡಿಯೋ ನೀರಿಗೆ ರೇಟ್ ಶಕ್ತಿ ರೇಟ್ ಎಲ್ಲ ಥರ ತೆರಿಗೆಯನ್ನು ಹಾಕಿದ್ರು ಕಾರಣ ಏನು ಗ್ಯಾರಂಟಿ ಗ್ಯಾರಂಟಿ ಉಳಿಬೇಕಾ ಒಂದು ಕಡೆ ಗ್ಯಾರಂಟಿ ಹೇಳೋದು ಮತ್ತೊಂದು ಕಡೆ ಅದೇ ಗ್ಯಾರಂಟಿ ಯಾರಿಗನುಕೂಲ ಆಗ್ತಾ ಇದೆ ಆ ಜನರ ಮೇಲೆ ಇವತ್ತು ತೆರಿಗೆ ಆಗ್ತಾ ಇದೆ ಸಿದ್ದರಾಮಯ್ಯನವರು ಹಾಕಿರೋಷ್ಟು ತೆರಿಗೆ ಬಹುಶಃ ಯಾವತ್ತೂ ಆಗಿರ್ಲ್ವೇನೋ ತೆರಿಗೆ ಎಲ್ಲದರ ಮೇಲೂ ಹಾಕ್ಬೋದು ಇದನ್ನು ಕೇಳಕ್ಕೆ ಹೋದರೆ ಏ ಅವ್ರು ಹಾಕ್ಲಿಲ್ವಾ ಹಿಂದೆ ಇವ್ರು ಹಾಕ್ಲಿಲ್ವಾ ಪ್ರಧಾನಮಂತ್ರಿ ಹಾಕಿಲ್ಬೇಕು ತೆರಿಗೆ ಹಾಕಿದವಾ ಅವ್ರು ಬೇಡಿ ನೀವು ಪ್ರಧಾನಮಂತ್ರಿ ಬೇಡಿ ಬಿ ಜೆ ಪಿ ಬೇಡಿ ಜೆ ಡಿ ಎಸ್ ಬೇಡಿ ಕಾಂಗ್ರೆಸ್ ಸರ್ಕಾರ ನೀವು ತೆರಿಗೆಯನ್ನು ಈ ರೀತಿ ಆಗ್ತಕ್ಕಂಥದ್ದು ಇದು ನಿಜವಾಗಲೂ ಇದು ಅತ್ಯಂತ ನರಕವಾಗುತ್ತೆ ಬದುಕೋದೆ ಕಷ್ಟವಾಗುತ್ತೆ ಇಷ್ಟೊಂದು ತೆರಿಗೆ ಹಾಕಿರೋದನ್ನು ಸಿದ್ದರಾಮಯ್ಯನವರೇ ನೀವೇ ಆತ್ಮ ಮುಟ್ಟಿ ನೋಡ್ಕೊಳ್ಳಿ ಅಂತ ಹೇಳಿ ಒತ್ತಾಯ ಮಾಡ್ತಾ ಇದೆ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ವಂದನೆಗಳೊಂದಿಗೆ